ಮಾನ್ಯ ಉನ್ನತ ಶಿಕ್ಷಣ ಸಚಿವರಲ್ಲಿ ಪ್ರಶ್ನೆ ಸಂಖ್ಯೆ ಆರು ನೂರ ಎಂಬತ್ತೆರಡನ್ನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ ಸಭಾಧ್ಯಕ್ಷರೇ ಉತ್ತರವನ್ನ ಒದಗಿಸಲಾಗಿದೆ ಸನ್ಮಾನ ಅಧ್ಯಕ್ಷರು ಉತ್ತರವನ್ನು ಕೊಟ್ಟಿದ್ದಾರೆ ಆದರೆ ಉನ್ನತ ಶಿಕ್ಷಣ ಎಷ್ಟು ಮಹತ್ವ ಇದೆ ಇವತ್ತು ಅವ್ರ ಉತ್ತರ ನೋಡ್ಬಿಟ್ರೆ ರಾಜ್ಯದಲ್ಲಿ ನಾಲ್ಕುನೂರ ಮೂವತ್ತು ಸರ್ಕಾರಿ ಪ್ರಥಮ ಕಾಲೇಜು ಅಧ್ಯಕ್ಷರ ಖಾಲಿ ಹುದ್ದೆಗಳು ಎಲ್ಲಾನು ಖಾಲಿ ಹುದ್ದೆಗಳು ನೇಮಕಾತಿ ಮಾಡಿದ್ರು ಯಾವಾಗ ಎರಡು ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ಗೆ ಅರ್ಜಿ ಕರೆದ್ರು ಮುನ್ನೂರ ಹತ್ತು ಹುದ್ದೆಗಳಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಜುಲೈ ಪರೀಕ್ಷೆ ನಡೆಸಿದ್ರು ಡಿಸೆಂಬರ್ನಲ್ಲಿ ಮೆರಿಟ್ ಪಟ್ಟಿ ಬಿಡುಗಡೆ ಆಯಿತು ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಐದಕ್ಕೆ ಅಂತಿಮ ಮೆರಿಟ್ ಪಟ್ಟಿ ಮೊನ್ನೆ ನಿಮ್ಮ ಅಲ್ಲಿಂದ ಅಧ್ಯಕ್ಷರೇ ಎಂಥ ದುರಂತ ಅಂದರೆ ಈ ಮೆ ಮೆರಿಟ್ ಪಟ್ಟಿಯಲ್ಲಿರೋರು ಸಹ ಹಲವಾರು ಮಂದಿ ರಿಟೈರ್ಡ್ ಆದರು ಅವ್ರಿಗೆ ಅಪಾಯಿಂಟ್ಮೆಂಟ್ ಸಿಗಲಿಲ್ಲ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಲ್ವತ್ತೊಂದು ಹಾಗೂ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಐವತ್ತೆರಡು ಮಂದಿ ನಿವೃತ್ತಿ ಹೋಗಲಿದ್ದಾರೆ ಈಗ ನಡೀತಿರುವಂತಹ ಕಾಲೇಜುಗಳು ಅತಿಥಿ ಉಪನ್ಯಾಸಕರನ್ನು ಮತ್ತು ಏನಕ್ಕೆ ಮೊದಲೇ ಕಡಿಮೆ ಸಂಖ್ಯೆಯಲ್ಲಿ ಪ್ರಾಧ್ಯಾಪಕರು ಕಾಯಂ ಪ್ರಾಧ್ಯಾಪಕರಿದ್ದಾರೆ ಅವ್ರನ್ನ ಸಹಿತ ಸರ್ಕಾರ ವಿಶೇಷ ಅಧಿಕಾರಿಗಳಾಗಿ ಇಂಥವ್ರನ್ನ ನೇಮಕ ಮಾಡಬಾರ್ದಂತ ಹೈಕೋರ್ಟ್ ಬಹಳ ಕ್ಲಿಯರ್ ಆಗಿ ಜಜ್ಮೆಂಟ್ ಕೊಟ್ಟಿದೆ ಅಧ್ಯಕ್ಷರು ಇಲ್ಲಿ ಹೈಕೋರ್ಟ್ ಏನು ಹೇಳ್ತದೆ ಮತ್ತು ಸರ್ಕಾರದ ಗೆಜೆಟ್ನಲ್ಲಿ ಹೇಳಿದ್ದಾರೆ ಆಸ್ ಅನ್ ಅಡಾಕರ್ ಟೆಂಪ್ರರಿ ಅರೇಂಜ್ಮೆಂಟ್ ಇವನ್ ಇಫ್ ಸಚ್ ಎಲಿಜಿಬಲ್ ಪ್ರೊಫೆಸರ್ಸ್ ವೇ ರಿಕ್ವೈರ್ ಟು ಡಿಸ್ಚಾರ್ಜ್ ಸಚ್ ಸರ್ವಿಸ್ ಆಸ್ ದ ರೆಜಿಸ್ಟ್ರಾರ್ ಇನ್ ಎನಿ ಕೇಸ್ ಯುಟಿಲೈಸೇಷನ್ ಆಫ್ ದೇರ್ ಸರ್ವೀಸಸ್ ಆ್ಯಂಡ್ ಎಕ್ಸ್ಪೀರಿಯನ್ಸ್ ಇನ್ ದ ಕ್ಲಾಸ್ ರೂಮ್ಸ್ ಆ್ಯಂಡ್ ರಿಸರ್ಚ್ ವರ್ಕ್ ವುಡ್ ಬಿ ಅಟ್ ಎನಿ ಟೈಮ್ ಮೋರ್ ಅಪ್ರೋಪ್ರಿಯೇಟ್ ದ್ಯಾನ್ ದೇರ್ ವರ್ಕ್ ಆಸ್ ಎ ರೆಜಿಸ್ಟ್ರಾರ್ ಯಾರು ಪ್ರಾಧ್ಯಾಪಕರು ತಮ್ಮ ಕೆಲಸ ಮಾಡಬೇಕಾಗಿದೆ ಅದನ್ನು ಮಾಡ್ತಾ ಇಲ್ಲ ಮಾನ್ಯ ಸಚಿವರು ಇಲ್ಲಿ ಉತ್ತರ ಕೊಟ್ಟಿದ್ದಾರೆ ಸನ್ಮಾನ್ಯ ಅಧ್ಯಕ್ಷರೇ ಒಟ್ಟು ಒಬ್ಬರನ್ನ ಮಾತ್ರ ನಾವು ಏನೋ ಇದನ್ನು ತಗೊಂಡಿದ್ದೀವಿ ಅಂತ ಹೇಳಿ ಆದರೆ ನನ್ನ ಮಾಹಿತಿ ನನ್ನ ಮನೇಲಿರುವಂಥ ಮಾಹಿತಿ ಪ್ರಕಾರ ಸುಮಾರು ಪ್ರಶ್ನೆ ಏನು ಇಲ್ಲ ಪ್ರಶ್ನೆ ಅಧ್ಯಕ್ಷರೇ ನಂದು ಬರೋಣನೇ ಯಾಕೆ ತಾವು ಸ್ವಲ್ಪ ಗಂಭೀರವಾಗಿ ಮೇಲೆ ಕೂತ್ರೆ ಓಕೆ ಓಕೆ ಅನ್ಕೊತ ಕೂತ್ರೆ ನಾವು ಏನೋ ನಾವು ಓಕೆ ಟಾಟಾ ಬಾಯ್ ಬಾಯ್ ಅನ್ಬೇಕಾಗ್ತದೆ ಸ್ವಲ್ಪ ನನಗೆ ಸಮಯ ಕೊಡಿರಿ ನಾವು ಯಾಕಂದ್ರೆ ಅಷ್ಟು ವಿದ್ಯಾವಂತರ ಅಲ್ಲ ಯಾಕಂದ್ರೆ ಒಂದು ನೋಡಿ ಈಗ ಕೊಡೋರಿಗೆ ಇಪ್ಪತ್ತು ಇಪ್ಪತ್ತೈದು ಮಿನಿಟ್ ನೀವು ಆ ಕಡೆ ನೋಡುವುದಿಲ್ಲ ಸೈತ ಯಾರಿಗೆ ಯಾರಿಗೆ ನೀವೇ ತಿಳ್ಕೊಬೇಕು ಅಷ್ಟೆ ನಾವು ಹೇಳುವುದಿಲ್ಲ ಯಾಕಂದ್ರೆ ಅಧ್ಯಕ್ಷರೇ ನೋಡಿ ಕಾಲೇಜು ಶಿಕ್ಷಣ ಇಲಾಖೆನಲ್ಲಿ ಎಷ್ಟು ಖಾಲಿ ಆದ ಹುದ್ದೆ ನಿರ್ದೇಶಕರ ಡೈರೆಕ್ಟರೇಟ್ ಆಫೀಸ್ನಲ್ಲಿ ನಿರ್ದೇಶಕರ ಹುದ್ದೆ ಖಾಲಿ ಅಲ್ಲಿ ಒಂದು ಹೆಚ್ಚುವರಿ ನಿರ್ದೇಶಕರು ಜಂಟಿ ನಿರ್ದೇಶಕರು ಒಂದು ಖಾಲಿ ಜಂಟಿ ನಿರ್ದೇಶಕರು ಒಂದು ಖಾಲಿ ಎಲ್ಲಿ ಡೈರೆಕ್ಟರೇಟ್ ಆಫೀಸ್ನಲ್ಲಿ ಜಂಟಿ ನಿರ್ದೇಶಕರ ಕಚೇರಿಯಲ್ಲಿ ಅಧ್ಯಕ್ಷ ಮೈಸೂರಿನಲ್ಲಿ ಒಂದು ಖಾಲಿ ಪ್ರಸ್ತುತ ಪ್ರಭಾರದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಅವರು ಡೆಪ್ಯೂಟೇಶನ್ ತಗೊಂಡವರು ಬೆಂಗಳೂರು ಒಂದು ಖಾಲಿ ಹುದ್ದೆ ಪ್ರಸ್ತುತ ಪ್ರ ಪ್ರಭಾರ ಒಂದು ಮಂಗಳೂರು ಒಂದು ಅದೂ ಪ್ರಭಾರ ಧಾರವಾಡ ಒಂದು ಅದು ಪ್ರಭಾರ ಶಿವಮೊಗ್ಗ ಅದೂ ಪ್ರಭಾರ ಕಲಬುರ್ಗಿ ಅದು ಪ್ರಭಾರ ಒಟ್ಟು ಕಾಲೇಜುಗಳು ನಾಲ್ಕುನೂರ ಮೂವತ್ತು ಪ್ರಾಂಶುಪಾಲರ ಹುದ್ದೆಗಳು ನಾಲ್ಕುನೂರ ಮೂವತ್ತು ಖಾಲಿ ಹುದ್ದೆಗಳು ನಾಲ್ಕುನೂರ ಮೂವತ್ತು ನಾಲ್ಕುನೂರ ಮೂವತ್ತು ಹುದ್ದೆಗಳು ಯಾರನ್ನು ತಗೊಂಡಾರ ಹಿರಿಯ ಉಪನ್ಯಾಸಕರನ್ನ ಅಲ್ಲಿ ಪ್ರಚಾರ ಮಾಡ್ಯಾರ ಇವ್ರು ನಮ್ಮ ಸಚಿವರು ಹೇಳ್ತಾರೆ ಕೆಲವೊಂದು ಮಂದಿ ಕೋರ್ಟಿಗೆ ಹೋಗ್ಯಾರತ್ತೆ ಕೋರ್ಟಿಗೆ ಯಾರು ಹೋಗ್ಯಾರ ಯಾರು ಈಗೇನು ಡೆಪ್ಯುಟೇಷನ್ ಮ್ಯಾಗ ಪ್ರಿನ್ಸಿಪಾಲರು ಅದಾರಲ್ಲ ಅಧ್ಯಕ್ಷರೆ ಅವರು ಹತ್ತು ಹತ್ತು ವರ್ಷ ಆಯಿತು ಆ ಡೆಪ್ಯೇಶನ್ ಇದ್ದಾರೆ ಅವ್ರೇನು ಮಾಡಿದ್ರು ಇವ್ರು ಕರೆದಂಥ ಎಕ್ಸಾಮಿನೇಷನ್ದಲ್ಲಿ ಪಾಸ್ ಆಗಲಿಲ್ಲ ಕೋರ್ಟಿನಿಂದ ಹೋಗಿ ಸ್ಟೇ ತೊಗೊಂಡು ಬಂದ್ಬಿಟ್ಟು ಯಾರು ಅವರೇ ಯಾರೇ ಅಂದರೆ ಅಧ್ಯಕ್ಷರೇ ಈ ರೀತಿ ಒಂದು ಸರ್ಕಾರ ಅವರೇ ಸುತ್ತೋಲೆ ಹೊಡೆಸ್ತಾರೆ ಇವತ್ತೇನು ಸುತ್ತೋಲೆ ಅಲ್ಪಸಂಖ್ಯಾತ ನಿರ್ದೇಶನಾಲಯ ಹೇಳಿ ಅಲ್ಪಸಂಖ್ಯಾತರ ಇಲಾಖೆ ಆಡಳಿತಾತ್ಮಕ ಹುದ್ದೆಗಳಿಗೆ ಮತ್ತು ಇತರೆ ಉದ್ದೇಶಗಳಿಗೆ ಬೋಧಕ ಸಿಬ್ಬಂದಿಗಳನ್ನು ಬಳಸಿಕೊಳ್ಳದಿರುವ ಕುರಿತು ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಅಲ್ಪಸಂಖ್ಯಾತರ ಇಲ್ಲ ಕಲ್ಯಾಣ ಇಲಾಖೆಗೆ ಸಂಬಂಧಿಸಿದಂತೆ ಯಾವುದೇ ಕಾರಣಕ್ಕೂ ಬೋಧಕ ಸಂಬಂಧಗಳನ್ನು ಬೋಧನೆಯನ್ನು ಹೊರತುಪಡಿಸಿ ಬೇರೆ ಯಾವುದೇ ಹುದ್ದೆಗಳಿಗೆ ನಿಯೋಜಿಸತಕ್ಕ ತಕ್ಕದ್ದಲ್ಲ ಈ ವಿಷಯದಲ್ಲಿ ಮಾನ್ಯ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯವು ಬೆಂಗಳೂರು ಪೀಠವು ಸದರಿ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗಂಡಂತೆ ಆದೇಶ ನೀಡುತ್ತದೆ ಏನಾರು ಹೇಳ್ತಾರೆ ಅಧ್ಯಕ್ಷರೇ ಅವ್ರು ಹೇಳ್ತಾರೆ ಡೈರೆಕ್ಟರ್ ಅಲ್ಪಸಂಖ್ಯಾತ ನಿರ್ದೇಶನದವರು ಇವ್ರು ಯಾರನ್ನೂ ತಗೋಬೇಡ್ರಿ ಅಂಗಾಗೂ ಸಹಿತ ಇವತ್ತು ಅಧ್ಯಕ್ಷರೇ ಸರ್ಕಾರ ಇನ್ನೊಂದು ಹೇಳ್ತದೆ ಸಂವಿಧಾನ ಬಗ್ಗೆ ಬಹಳ ಮಾತಾಡ್ತಾರೆ ನಮ್ಮ ಇಲ್ಲಿ ಇವರೇ ಸುತ್ತಲೇ ತೆಗಿತಾರೆ ಅಧಿಕಾರಿಗಳು ಯಾರು ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರು ಹಾಗೂ ಪ್ರಾಥಮಿಕ ಶಾಲಾ ಮತ್ತು ಪ್ರೌಢಶಾಲಾ ಶಿಕ್ಷಕರುಗಳನ್ನು ಬೋಧಕೇತರ ಕಾರ್ಯಗಳಿಗಾಗಿ ಬೇರೆ ಬೇರೆ ಕಚೇರಿಗಳಿಗೆ ನಿಯೋಜಿಸುವುದರಿಂದ ಶಾಲಾ ಕಾಲೇಜುಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತುಂಬಲಾರದ ನಷ್ಟ ಆಗುತ್ತದೆ ವಿದ್ಯಾರ್ಥಿಗಳ ಸಂವಿಧಾನಾತ್ಮಕ ಹಕ್ಕಿಗೆ ಧಕ್ಕೆ ಉಂಟಾಗುತ್ತದೆ ಎಂಬ ಕಾರಣದಿಂದ ಈ ಬಗ್ಗೆ ಹಲವಾರು ಸರ್ಕಾರದ ಆದೇಶ ಮತ್ತು ಸುತ್ತೋಲೆಗಳನ್ನು ಹೊರಡಿಸಿ ಉಪನ್ಯಾಸಕರು ಶಿಕ್ಷಕರ ನಿಯೋಜನ ನಿಷೇಧಿಸಲಾಗಿದೆ ಇದಲ್ಲದೆ ನ್ಯಾಯಾಲಯವು ಈ ಕೆಳಗಿನಂತೆ ತೀರ್ಪು ನೀಡಿದೆ ಮಾನ್ಯ ಉಚ್ಚ ನ್ಯಾಯಾಲಯವು ಇಟ್ ಸಕ್ಕೆ ಸೊ ಎಂಟ್ ಸೊ ಎಂಟು ಕೆಳಕಿನಂತೆ ಬಹಳ ಕ್ಲಿಯರ್ ಆಗಿ ಏನು ಹೈಕೋರ್ಟ್ ಹೇಳಿದೆ ನಮ್ಮ ಅಧ್ಯಕ್ಷರೇ ಇಷ್ಟೆಲ್ಲ ಸುತ್ತೋಲೆ ಅದಾವು ಅಲ್ಲಿಂದ ಅಧ್ಯಕ್ಷರೇ ಇವತ್ತು ಎಷ್ಟು ಆ ಪ್ರಶ್ನೆ ಮತ್ತೆ ನಾವು ಉಪ್ಪ ಪ್ರಶ್ನೆ ಕೇಳ್ತೇವೆ ಪ್ರಶ್ನೆ ಏನ್ಬೇಕಲ್ಲ ಈಗ ಇಲ್ಲ ಪ್ರಶ್ನೆನೇ ಕೇಳಾಕತ್ತೀನಿ ಇದ್ರ ಬಿಟ್ಟು ನಾ ಬೇರೆ ಬೇರೆ ಕಡೆ ಹೋಗಿಲ್ಲ ಅಷ್ಟೇ ಉತ್ತರ ಬಂದ ನೇರವಾಗಿ ಹೆಂಗ ಎತ್ತಿನ ಗಾ ಗಾಣದ ಎತ್ತಿ ಕಟ್ಟಿರ್ತಾರೆ ಹ್ಯಾಂಗ ಪ ಕುದುರೆ ಕುದುರೆಗೆ ಆಯ್ತು ಎತ್ತಿಗಾಯ್ತಾ ಹಂಗೆ ಹೋಗ್ಲಾಕತ್ತ ತಾವು ಹೀಗೆ ಈ ಕಡೆ ನೋಡಲಾರ್ದೆ ಆ ಕಡೆ ನೋಡ್ರಿ ಮನ್ಯಾ ಸಭಾಧ್ಯಕ್ಷರೇ ಗೌರವಾನ್ವಿತಾ ಹಿರಿಯ ಸದಸ್ಯರು ಕೇಳ್ತಕ್ಕಂಥ ಹಲವಾರು ವಿಚಾರ ಇವತ್ತು ಬಹಳ ವಾಸ್ತವಾಂಶದ ಹತ್ತಿರದಲ್ಲೇ ಇರತಕ್ಕಂಥ ವಿಚಾರ ಪ್ರಾಂಶುಪಾಲರ ನೇಮಕಾತಿ ವಿಚಾರ ಸುಮಾರು ಹದಿನೇಳು ಹದಿನೆಂಟು ವರ್ಷಗಳಿಂದ ನಾನಾ ಕಾರಣಗಳಿಗೆ ನಾನಾ ಸಂದರ್ಭದಲ್ಲಿ ನೇರ ನೇಮಕಾತಿ ಮಾಡಬೇಕಾ ಇಲ್ಲ ಇರ್ತಕ್ಕಂಥವ್ರಿಗೆ ಪದೋ ಪದೋನ್ನತಿ ಕೊಡಬೇಕಾ ಅಂತಕ್ಕಂಥ ವಿಚಾರದಲ್ಲಿ ಹಲವಾರು ಸಂದರ್ಭದಲ್ಲಿ ಗೊಂದಲಗಳಾಗಿ ಬಂತು ಇದೆಲ್ಲ ಆದ ನಂತರ ಹಿಂದಿನ ಸರ್ಕಾರ ಮುನ್ನೂರು ಹತ್ತು ಪ್ರಾಂಶುಪಾಲರ ನೇಮಕಾತಿಗೆ ಅನುಮತಿ ಕೊಟ್ಟಂತದ್ದು ನಾವು ನಂತರ ನಮ್ಮ ಸರ್ಕಾರ ಬಂದ ಮೇಲೆ ನೇಮಕಾತಿಗೆ ಪರೀಕ್ಷೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮುಖಾಂತರ ಪರೀಕ್ಷೆಯನ್ನ ಮಾಡಿಸಿ ನಂತರದ ದಿನದಲ್ಲಿ ಜ್ಯೇಷ್ಠತಾ ಪಟ್ಟಿಯನ್ನ ತಯಾರು ಮಾಡಿ ನಾವು ನಿರ್ದಿಷ್ಟವಾಗಿ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಕಳೆದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ತಿಂಗಳಲ್ಲಿ ನೇಮಕಾತಿ ಆದೇಶ ಕೊಡಬೇಕಂತ ಸಂದರ್ಭದಲ್ಲಿ ಹಿಂದುಳಿದ ವರ್ಗಕ್ಕೆ ಸೇರಿರ್ತಕ್ಕಂಥ ಏನು ಪ್ರಾಂಶುಪಾಲರ ಹುದ್ದೆಗೆ ಅರ್ಹರಿತಕ್ಕಂಥ ಅವರ ನೇಮಕಾತಿ ವಿಚಾರದಲ್ಲಿ ಸ್ವಲ್ಪ ಗೊಂದಲ ಏರ್ಪಡ್ತು ಕಾರಣ ಏನಂದ್ರೆ ಎಂಟು ಲಕ್ಷಕ್ಕಿಂತ ಹೆಚ್ಚು ಆದಾಯ ಇರ್ತಕ್ಕಂಥವರು ಕೆನೆ ಪದ್ಧನ ಒಳಗೆ ಬರ್ತಾರೆ ಅಂತಕ್ಕಂಥ ವಿಚಾರದಲ್ಲಿ ಆ ಸಂದರ್ಭದಲ್ಲಿ ನಾವು ಸರ್ಕಾರದಲ್ಲಿ ಯಾವ ರೀತಿ ಕ್ರಮ ತಗೋಬೇಕು ಅಂತ ಹೇಳಿ ಕಡೆಗೆ ಹಳೇ ಎರಡು ಸಾವಿರದ ಎರಡರಲ್ಲಿ ಇರ್ತಕ್ಕಂಥ ಆದೇಶಗಳನ್ನ ಆ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಗೆ ಒಳಪಡ್ತಾ ಇದ್ದಂಥ ಹಿಂದುಳಿದ ವರ್ಗದ ಇಲಾಖೆಯಲ್ಲಿ ನಾವು ಆ ಒಂದು ಆದೇಶ ಪ್ರತಿಗಳನ್ನು ಪಡ್ಕೊಂಡು ಅದಕ್ಕೆ ವಿನಾಯಿತಿ ಇರತಕ್ಕಂಥದ್ದನ್ನ ನಾವು ಅದನ್ನು ತಗೊಂಡು ಇದರಲ್ಲಿ ದಾಖಲಾತಿ ಪರಿಶೀಲನೆ ಮಾಡ್ತಕ್ಕಂಥ ಸಿಂಧುತ್ವವನ್ನು ಪಡಿತಕ್ಕಂಥದಕ್ಕೆ ಇಲ್ಲಿ ಕಂದಾಯ ಇಲಾಖೆಗೆ ನಾವು ಒಂದು ಪತ್ರವನ್ನು ಮತ್ತು ಡಿ ಪಿ ಆರ್ಗೆ ಬಡಿದ್ವಿ ಈಗ ಅವರಿಗೆ ಕೇವಲ ಜಾತಿ ಪ್ರಮಾಣ ಪತ್ರ ಕೊಡಬೇಕು ಆದಾಯ ಮಿತಿಯನ್ನ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಕೊಡಬೇಕು ಅಂದಾಗ ಈ ಒಂದು ವ್ಯವಹಾರ ಇವತ್ತು ಆ ಇಲಾಖೆಗಳಲ್ಲಿ ನಮಗೆ ನಿರ್ದಿಷ್ಟವಾಗಿ ಅವರು ಯಾವುದೇ ರೀತಿ ಅವರು ಅದಕ್ಕೆ ಮಾಹಿತಿಯನ್ನು ಕೊಡದೇ ಇರ್ತಕ್ಕಂಥದ್ದು ಈಗ ಮತ್ತೆ ಅದನ್ನು ಹಿಂದುಳಿದ ವರ್ಗದ ಇಲಾಖೆಗೆ ಕಂದಾಯ ಇಲಾಖೆಯಿಂದ ಹಿಂದುಳಿದ ವರ್ಗದ ಇಲಾಖೆಗೆ ವರ್ಗಾಯಿಸಿದ್ದಾರೆ ನಾವು ಏನಿದ್ರು ನಾವು ದಾಖಲಾತಿ ಕೊಡುವಂಥದ್ದು ಏನು ಸೂಚನೆ ಕೊಡ್ತಾರೆ ಆ ರೀತಿ ಮಾಡ್ತೀವಿ ಅಂತಕ್ಕಂಥದ್ದು ಅದಕ್ಕೆ ಈಗಾಗಲೇ ನಮ್ಮ ಅಧಿಕಾರಿಗಳು ಹಲವಾರು ಬಾರಿ ಅವರ ಇಲಾಖೆಗಳ ಜೊತೆ ಚರ್ಚೆ ಮಾಡಿದ್ದಾರೆ ನಾನು ಕೂಡ ಈಗ ಅದನ್ನು ಬೇಗ ಆದಷ್ಟು ತ್ವರಿತವಾಗಿ ಈಗ ಅದನ್ನು ಸಂಬಂಧಪಟ್ಟ ಎಲ್ಲ ಇಲಾಖೆಗಳ ಜೊತೆ ಸಭೆಯನ್ನು ಮಾಡಿ ಬೇಗ ಇದಕ್ಕೆ ಈ ಸಮಸ್ಯೆಗೆ ಪರಿಹಾರ ಕಂಡುಕೊಂಡು ಸಿಂಧುತ್ವವನ್ನು ಮಾಡಿ ನಾವು ನಾವು ಆದಷ್ಟು ಶೀಘ್ರದಲ್ಲೇ ನೇಮಕಾತಿ ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ತೀವಿ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದೀನಿ ಗೌರವಾನ್ವಿತ ಸದಸ್ಯರು ಹೇಳಿದಾಗೆ ಈಗ ಈ ಬೋಧಕರ ಸಂಖ್ಯೆ ಕಮ್ಮಿ ಇದೆ ಬೇರೆ ಬೇರೆ ಇಲಾಖೆಗೆ ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದು ಈಗ ಹಿಂದಿನಿಂದ ಬಂದಿದೆ ಈಗ ಹಳೆ ಹಿಂದೆ ಹಿಂದಿನ ಹಳೆ ಇನ್ನೇನು ಸಚಿವರಾಗಿದ್ದಂಥವ್ರು ಇಲ್ಲಿದ್ದಾರೆ ಹಿಂದೆ ಈಗ ಇಲ್ಲಿ ನಮ್ಮಲ್ಲಿ ವಿವಿಧ ಘಟಕಗಳಿದ್ದಾವೆ ನಮ್ಮ ಹೈಯರ್ ಎಜುಕೇಶನ್ ಕೌನ್ಸಿಲ್ ಇದೆ ಯು ವಿ ಸಿ ಎಂ ಎಸ್ ಇದೆ ಅಲ್ಲಿ ಕೆಲವರು ನಾವು ಬೋಧಕರನ್ನ ಅಲ್ಲಿ ತರ್ತಕ್ಕಂಥದ್ದಕ್ಕೆ ಅಲ್ಲಿ ವಿಶೇಷ ಕೆಲಸಗಳನ್ನ ಮಾಡುವಂಥದಕ್ಕೆ ತೆಗೆದುಕೊಂಡಿದ್ದೀವಿ ಬೇರೆ ಬೇರೆ ಪೋಸ್ಟ್ಗಳು ಖಾಲಿ ಇದಾವೆ ಅಂತ ಹೇಳಿದ್ರು ಅದು ಎಲ್ಲ ಕಡೆ ಇವತ್ತು ಖಾಲಿ ಇರತಕ್ಕಂಥದ್ದು ರಾಜ್ಯದಲ್ಲಿದೆ ಆದರೆ ಈಗ ಇತ್ತೀಚೆಗೆ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಅಯೋಧ್ಯದಲ್ಲಿ ಎರಡು ಸಾವಿರ ಹುದ್ದೆಗಳನ್ನ ಬೋಧಕರ ಏನು ನಮ್ಮ ತಾಂತ್ರಿಕ ಮತ್ತು ನಮ್ಮ ಕಾಲೇಜ್ ಶಿಕ್ಷಣ ಇಲಾಖೆಗೆ ತುಂಬತಕ್ಕಂಥದ್ದಕ್ಕೆ ಅವಕಾಶ ಕೊಟ್ಟಿದ್ದಾರೆ ಈಗ ಅದರಲ್ಲೂ ನಾವು ಮಾಡ್ತಕ್ಕಂಥದ್ದು ಅದರ ಒಂದು ವಿಚಾರ ಏನಾಗಿದೆ ನಾನು ಭಾಳಷ್ಟು ಜನ ಶಾಸಕರು ಮತ್ತು ನಮ್ಮ ಮಂತ್ರಿ ಸ್ನೇಹಿತರಿಗೆ ಈಗ ಏನು ಹಿಂದೆ ನಮ್ಮ ಹಿಂದಿನ ಸಚಿವರು ಒಂದು ಕೌನ್ಸಿಲಿಂಗ್ ಪದ್ಧತಿಯನ್ನ ತಂದಿದ್ರು ಅದನ್ನು ನಾವು ಮುಂದುವರಿಸ್ತಾ ಇದ್ದೀವಿ ಟ್ರಾನ್ಸ್ಫರ್ ವಿಚಾರದಲ್ಲಿ ಕೌನ್ಸಿಲಿಂಗ್ ಪದ್ಧತಿಯನ್ನ ಅದರಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ತಂದು ನಮ್ಮ ಮುಂದೆ ಇಡ್ತಾರೆ ಆರೋಗ್ಯಕ್ಕೆ ಆರೋಗ್ಯದ ಸಮಸ್ಯೆಗಳನ್ನ ತರ್ತಾರೆ ಅದಕ್ಕೂ ಒಂದು ಪರ್ಸೆಂಟ್ ಅವಕಾಶ ಇತ್ತು ಅದರಲ್ಲಿ ಆದ್ದೇ ಇರತಕ್ಕಂಥವ್ರು ಕೂಡ ಬಂದು ಅವರಿಗೆ ಆ ಥರ ಸಮಸ್ಯೆ ಇದೆ ನೀವು ಅವ್ರಿಗೆ ಡೆಪ್ಯುಟೇಷನ್ ಕೊಡಿ ಮತ್ತೊಂದು ಕೊಡಿ ಅಂತ ನಾನು ಭಾಳಷ್ಟು ಅದಕ್ಕೆ ಏನೋ ನನ್ನ ಅಂದೇ ಆದಂಥ ಒಂದು ಸ್ಪಷ್ಟವಾದಂಥ ಅವರ ಒಂದು ಇದನ್ನು ನಾನು ಇಲ್ಲ ಆಗಲಿ ಕಷ್ಟ ಇದೆ ನಮಗೆ ಭಾಳಷ್ಟು ಕಾಲೇಜುಗಳಲ್ಲಿ ಒಂದಿಬ್ಬರು ಕೂಡ ಏನೋ ಏನೋ ರೆಗ್ಯುಲರ್ ಸ್ಟಾಫು ಫ್ಯಾಕಲ್ಟಿ ಇಲ್ಲ ಎಲ್ಲರೂ ಅತಿಥಿ ಉಪನ್ಯಾಸಕರು ಆಗ್ತಾರೆ ಅಂತಕ್ಕಂಥದ್ದು ನಾನು ಅವ್ರ ಗಮನ ತಂದಿದ್ದೀನಿ ಕೆಲವ್ರು ಬೇರೆ ಇಲಾಖೆಗೆ ನಮ್ಮನ್ನು ಕೈಕೊಡಿ ಓಡಿ ಕೊಡಿ ಮತ್ತೊಂದು ಕೊಡಿ ಅಂತಕ್ಕಂಥ ಒತ್ತಡಗಳು ಇದೆ ಸರ್ ಯಾಕಂದರೆ ನಿಮಗೂ ನಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕು ನಾವು ತಾವು ಕೂಡ ಜಾಗದಲ್ಲಿ ಇದ್ರೆ ಗೊತ್ತಾಗುತ್ತೆ ನಾನಂತೂ ಭಾಳ ಕೆಲವರು ನಿನ್ನ ಹತ್ರ ಏನು ಬಂದು ಕೇಳಿದ್ರು ಇಲ್ಲ ಅಂತ ಹೇಳ್ತೀಯ ಅಂತಕ್ಕಂಥದ್ದು ಇದೆ ಸಚಿವ ನಮ್ಮ ಸದಸ್ಯರು ಹೇಳ್ತಾ ಇರ್ತಕ್ಕಂಥದ್ದು ಭಾಳ ಸೂಕ್ಷ್ಮವಾದಂಥ ವಿಚಾರ ಅದರಿಂದ ಇವೆಲ್ಲ ಒತ್ತಡಗಳ ನಡುವೆ ಕೂಡ ನಾವು ಇದಕ್ಕೊಂದು ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆ ಕೊಡಬೇಕು ಬೋಧಕರು ಇವತ್ತು ಯು ಜಿ ಸಿ ಸ್ಕೇಲ್ ತಂದುಕೊಳ್ತಾರೆ ಬೋಧನೆ ಕೆಲಸ ಮಾಡಬೇಕು ಅದು ಬಿಟ್ಟು ಬೇರೆ ಕೆಲಸ ಮಾಡಬಾರ್ದು ಅಂತಕ್ಕಂಥದಕ್ಕೆ ನಮ್ಮ ಶಕ್ತಿ ಮೀರಿ ಅದು ತಡೀತಕ್ಕಂಥ ಕೆಲಸ ಮಾಡಿದೀವಿ ಅದರಿಂದ ಅವ್ರು ಹೇಳ್ತಾ ಇರ್ತಕ್ಕಂಥ ವಿಚಾರ ಪ್ರಮುಖವಾಗಿರ್ತಕ್ಕಂಥದ್ದು ಪ್ರಾಂಶುಪಾಲರ ನೇಮಕಾತಿ ಅದನ್ನ ಆದಷ್ಟು ತ್ವರಿತವಾಗಿ ಆ ಸಮಸ್ಯೆಯನ್ನು ಬಗೆಹರಿಸಿ ನಾವು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಎಲ್ಲ ಗೌರವಿತರ ಮಾನ್ಯ ಸಚಿವರು ಹೇಳಿದ್ರು ನನ್ನ ಈ ಪ್ರಶ್ನೆಗೆ ಎಷ್ಟು ಜನರನ್ನ ಪ್ರಾಂಶುಪಾಲರನ್ನ ಬೇರೆ ಇಲಾಖೆಗೆ ತಗೊಂಡಿರಂತ ಹೇಳಿ ಇವ್ರೊಬ್ಬರ ಯಾವ್ದೋ ಮೈಸೂರದ್ದು ಡಾಕ್ಟರ್ ರವಿ ಕನ್ನಡ ಸಹ ಪ್ರಾಧ್ಯಾಪಕರು ಇವರನ್ನು ಸರ್ಕಾರದ ಇದಕ್ಕೆ ತಗೊಂಡಿವಿ ಅಂತ ಹೇಳಿ ಹೇಳಿದ್ದಾರೆ ಆದ್ರೆ ನಮ್ಗೆ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಬಂದಂತ ಪ್ರಕಾರ ಅಧ್ಯಕ್ಷರೇ ಎಷ್ಟು ಮಂದಿ ಡೆಪ್ಯೇಶನ್ ಹೋಗ್ಯಾರ ಪ್ರಾಂಶುಪಾಲರು ಭಾಗ್ಯಶ್ರೀ ಕುಂಬಾರ ಬಸಪ್ಪ ಶಿವಮೊಗ್ಗ ಶಿಲ್ಪಾ ಹಾಸನು ಪ್ರಶಾಂತ್ ಪೂಜಾರಿ ವಿಜಯಪುರ ವಿಠೋಬಾ ಒಣಕುಂಡಿ ಬಳ್ಳಾರಿ ಮಧುಶ್ರೀ ಮಂಡ್ಯ ಪ್ರಕಾಶ್ ಬಿಎಂ ಚಾಮರಾಜನಗರ ಕಾಂತರಾಜು ಚಿತ್ರದುರ್ಗ ಮುರುಳಿ ಸಹಾಯಕ ಶಿವಕುಮಾರ್ ಅಲ್ಲ ಅದ್ರ ಜೊತೆಗೆ ಇನ್ನೊಂದು ಏನಂದ್ರೆ ಇಂಜಿನಿಯರಿಂಗ್ ಕಾಲೇಜನ್ನ ಪ್ರಾಧ್ಯಾಪಕರನ್ನ ಬಿ ಎಸ್ ಸಿ ಮತ್ತು ಬಿ ಎಡ್ ಡಿಗ್ರಿ ಕಾಲೇಜಿಗೆ ಹಾಕಬೇಕು ಆ ಇಂಜಿನಿಯರಿಂಗ್ ಕಾಲೇಜಕ್ಕೆ ಈ ಬ್ಯಾಚುಲರ್ ಆಫ್ ಆರ್ಟ್ಸ್ಗೆ ಏನು ಸಂಬಂಧ ಅವ್ರಿಗೇನಾದ್ರು ಅದ್ರ ಬಗ್ಗೆ ಏನಾದರೂ ಪ್ರಶ್ನೆ ಈಗ ನಾವು ಹೇಳ್ತಾ ಇರೋದು ಇದನ್ನ ನೀವು ನೀವು ಒಂದು ಕಡೆ ಹೇಳ್ತೀರ ಸರ್ಕಾರ ನಾವು ಮದರಸಗಳನ್ನು ಉನ್ನತೀಕರಣ ಮಾಡ್ತೀವಿ ಉರ್ದು ಶಾಲೆಗಳನ್ನ ಅರೇ ಮೊದಲು ನಮ್ಮ ಶಿಕ್ಷಣ ನಮ್ಮ ಡಿಗ್ರಿ ಕಾಲೇಜುಗಳನ್ನ ನಮ್ಮ ಪ್ರಾಥಮಿಕ ಕನ್ನಡ ಶಾಲೆಗಳನ್ನ ನೀವು ಬಿಟ್ಟು ಯಾವ್ದಾವ್ದಕ್ಕೂ ಅನುದಾನ ಕೊಡ್ತಿದ್ರು ನೀವು ಅದನ್ನು ಬಿಟ್ಟು ಮೊದಲ ಆದ್ಯತೆ ನಿಮ್ಗೆ ಯಾವ್ದು ಇರಬೇಕು ಪ್ರಾಥಮಿಕ ಕನ್ನಡ ಶಾಲೆಗಳು ನಿಮ್ಮ ಆದ್ಯತೆ ಯಾವಿರ್ಬೇಕು ಡಿಗ್ರಿ ಕಾಲೇಜುಗಳು ಯುವತನ ಬಿಟ್ಟು ಬೇರೆ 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 ನೀವು ಈ ರಾಜ್ಯದಲ್ಲಿ ಏನು ಹಣ ಆಗ್ತಾ ಇದ್ರಿ ಇವತ್ತು ಫೈನಾನ್ಸು ನಮ್ಮ ಆರ್ಥಿಕ ಇಲಾಖೆದಂತೂ ಒಂದು ಒಂದು ಕಾಮನ್ ಡೈಲಾಗ್ ಇದೆ ಆರ್ಥಿಕ ಲಭ್ಯತೆಯ ಅನುಗುಣವಾಗಿ ಅನುಗುಣವಾಗಿ ಪರಿಶೀಲಿಸಲಾಗೋದು ಮುಗೀತು ಅವ್ರ ಕೆಲಸನೇ ಮುಗೀತು ಅವ್ರೇನು ಆರ್ಥಿಕ ಇಲಾಖೆ ನೀವು ಬೇಕಾದ ಫೈಲ್ ಕಳಿಸ್ರಿ ಆದ್ರೆ ತಮಗೆ ಬೇಕಾಗಿತ್ತ ತಿಳ್ಕೊಳ್ರಿ ಅದು ಎಲ್ಲ ಕಾನೂನುಗಳನ್ನು ಮೀರಿ ಬೇಕಾದಾಗಲೇ ಮುಖ್ಯಮಂತ್ರಿಗಳ ಅವರು ಫೈನಾನ್ಸ್ ಸೆಕ್ರೆಟರಿ ಇರ್ತಾರೆ ಅವರಿಬ್ರು ಏನು ರಾತ್ರಿ ಮಾತಾಡ್ತಾರೆ ಅವಕ್ಕೆಲ್ಲ ಇಲಾಖೆಗೆ ಹೋಗಿ ಹೋಗ್ತೈತೆ ಹೋಗಿ ಹೋಗಿ ತೋರಿ ಸಣ್ಣ ಉದಾಹರಣೆ ಹೇಳ್ಬಿಡ್ತೀನಿ ವರ್ಷಕ್ಕೆ ಆರ್ ಎಫ್ ಫಂಡು ಕರ್ನಾಟಕ ಬರೋದು ಐದುನೂರು ಕೋಟಿ ಆ ಫೈನಾನ್ಸ್ ಇಲಾಖೆದವ್ರು ಕೇಳ್ರಿ ಐದು ಸಾವಿರದಿಂದ ಆರು ಸಾವಿರ ಕೋಟಿ ರೂಪಾಯಿ ಬಾಕಿ ಅದಕ್ಕೂ ಕೊಡ್ತಾರೆ ಇಂಥ ಶಿಕ್ಷಣಕ್ಕಾಗಿ ಡಿಗ್ರಿ ಕಾಲೇಜುಗಳಿಗೆ ಕೊಡಬೇಕು ಅನುದಾನ ಸಿಗ್ತಾ ಇಲ್ಲ ನೇಮಕಾತಿ ಆಗ್ತಾ ಇಲ್ಲ ಯುದ್ಧ ಪ್ರಾಧ್ಯಾಪಕರನ್ನ ಬೇರೆ ಬಳಸ್ ಇದ್ರಿ ಇದ್ದೀರಿ ಹಾಗಾದ್ರೆ ಕರ್ನಾಟಕದಲ್ಲಿ ಒಂದು ಕಾಲದಲ್ಲಿ ಒಂದು ಒಳ್ಳೆ ಶಿಕ್ಷಣ ಇರುವಂತ ರಾಜ್ಯ ಅದನ್ನ ನೀವು ಹೋಗಿ ಒಂದು ಮದರಸಾಗಳನ್ನ ಈ ರಾಜ್ಯ ಮಾಡ್ಲಾಕ ನನ್ನ ನೇರವಾದಂತ ಆರೋಪ ಒಂದೇ ನಿಮಿಷ ಅಧ್ಯಕ್ಷ ಸಚಿವರೇ ಒಂದು ನಿಮಿಷ ಯಾರು ಅಧ್ಯಕ್ಷರೇ ಅಧ್ಯಕ್ಷರೇ ನಾನ್ ಸಚಿವನಾಗಿದ್ದಾಗ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಮಾಡಿ ಮುನ್ನೂರ ತೊಂಬತ್ತಾರು ಜನಕ್ಕೆ ಹಣಕಾಸು ಇಲಾಖೆ ಅನುಮತಿ ಪಡೆದು ನಾನೂರ ಹದಿನೆಂಟು ಪದವಿ ಕಾಲೇಜುಗಳಿದ್ದು ಅಧ್ಯಕ್ಷರೇ ಕೆಇಎಗೆ ಮೆರಿಟ್ ಮೇಲೆ ಅಂತ ಅಂತೇಳಿ ಲೀಗಲ್ ಆಗಿ ಮಾಡಲಿಕ್ಕೆ ಕಳಿಸಿದ್ದು ಅದಾದ್ಮೇಲೆ ಯಶವಥ್ ನಾರಾಯಣ ಕೂಡ ಮಂತ್ರಿ ಆಗಿದ್ರು ಈಗಲಾದ್ರೂ ಕೂಡ ಅಷ್ಟು ವರ್ಷಗಳಿಂದ ಏನು ಬಹಳ ಕಾಲದಿಂದ ಕೂಡ ಪ್ರಿನ್ಸಿಪಾಲ್ಗಳೇ ಇಲ್ಲದೆ ಲೆಕ್ಚರರ್ ಕೈಲಿ ಇನ್ಚಾರ್ಜ್ ಪ್ರಿನ್ಸಿಪಾಲ್ ಮಾಡಿ ನಡ್ಸ್ಕೊಂಡ್ ಬಂದಿದ್ದಾರೆ ಕಾಲೇಜ್ಗಳನ್ನ ಪದವಿ ಕಾಲೇಜ್ಗಳನ್ನ ದಯಮಾಡಿ ನೆಕ್ಸ್ಟ್ ದಿವಸದಲ್ಲಿ ಇದನ್ನ ಮಾಡ್ತೀರಿ ಅಂತಕ್ಕಂಥ ಒಂದು ಅಶ್ಯೂರೆನ್ಸ್ ಅನ್ನ ಮಂತ್ರಿಗಳು ಕೊಡಬೇಕು ಅಂತ ಹೇಳಿ ದಯಮಾಡಿ ತಮ್ಮ ಮೂಲಕ ಮನವಿ ಮಾಡ್ತೇನೆ ಅಧ್ಯಕ್ಷ ನಿರ್ದಿಷ್ಟವಾಗಿ ಹೇಳಿ ಬಿಡಿ ಅಧ್ಯಕ್ಷರೇ ಈಗ ಗೌರವಾನ್ವಿತ ಯತ್ನಾಳ್ ಸಾಹೇಬ್ರು ಪ್ರಶ್ನೆ ಪ್ರಶ್ನೆ ಒಂದು ಬಹಳ ಏನೋ ಬಹಳ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಆದ್ರೆ ಬೇರೆ ಬೇರೆ ಅದು ಅವರು ಮನಸ್ಸಲ್ಲಿರುವಂತದ್ದು ಹೇಳಬೇಕು ಅಂತ ಹೇಳಿದ್ರೆ ಬಹುಶಃ ಬೇರೆ ಸಂದರ್ಭದಲ್ಲಿ ಅದ್ರ ಬಗ್ಗೆ ಬೇಡ ಮಾತಾಡ್ತಾರೆ ಇದಕ್ಕೆ ಸಂಬಂಧಪಟ್ಟಂತೆ ಅವ್ರು ಹೇಳ ಹೇಳ್ತಾ ಇರ್ತಕ್ಕಂಥದ್ದು ಈ ಡೆಪ್ಯುಟೇಷನ್ ವಿಚಾರದಲ್ಲಿ ಹಿಂದೆ ಕೂಡ ಸರ್ಕಾರದಲ್ಲಿ ಮಾಡಿದ್ರು ನಾವು ಮೊನ್ನೆ ಸುಮಾರು ಜನರನ್ನ ನಾವೆಲ್ಲ ಕ್ಯಾನ್ಸಲ್ ಮಾಡಿದ್ವಿ ಅಂದ್ರೆ ಅಪಾಯಿಂಟ್ ಮಾಡಬೇಕು ಉತ್ತರ ಕೊಡ್ಲಿ ಉತ್ತರ ಈಗ ಸಾವಿರದ ಇನ್ನೂರ ನಲ್ವತ್ತೆರಡು ಜನ ಸಹಾಯಕ ಪ್ರಾಧ್ಯಾಪಕರದ್ದು ನೇಮಕಾತಿ ಪ್ರಕ್ರಿಯೆ ಎಲ್ಲ ತಮಗೂ ಗೊತ್ತಿದೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನೋಟಿಫಿಕೇಶನ್ ಆಗಿರ್ತಕ್ಕಂಥದ್ದು ನಾವು ಕಳೆದ ವರ್ಷ ಒಂದೇ ದಿವಸ ಕೌನ್ಸಿಲಿಂಗ್ ಮಾಡಿ ಅದೇ ರಾತ್ರಿ ನೇಮಕಾತಿ ಆದೇಶವನ್ನು ಕೊಟ್ಟಿದ್ದೀರಿ ಇಲ್ಲಿ ಇಡೀ ಉನ್ನತ ಶಿಕ್ಷಣ ಇಲಾಖೆ ಚರಿತ್ರೆಯಲ್ಲಿ ಯಾರೂ ಮಾಡಿಲ್ಲ ಒಂದೇ ದಿವಸ ಆನ್ಲೈನ್ ಕೌನ್ಸಿಲಿಂಗ್ ಮಾಡಿ ಅಪಾಯಿಂಟ್ಮೆಂಟ್ ಕೊಡ್ತಕ್ಕಂತ ಕೆಲಸ ಮಾಡಿದೀವಿ ಅದಕ್ಕೆ ಗೊಂದಲಕ್ಕೆ ಕಾರಣ ಯಾರು ಹಿಂದಿನ ಸರ್ಕಾರದಲ್ಲಿ ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಪಟ್ಟಂತ ವಿಚಾರದಲ್ಲಿ ಅವ್ರು ಹೊಡೆಸಿದಂಥ ನೋಟಿಫಿಕೇಶನ್ ಫೈನಲ್ ಡ್ರಾಫ್ಟ್ ಮೆರಿಟ್ ಲಿಸ್ಟ್ ಆದ ಮೇಲೆ ಹೊಡೆದಂಥ ವಿಚಾರದಲ್ಲಿ ಇವತ್ತು ಎಲ್ಲಿ ಕೆ ಐ ಟಿ ಇರ್ಬೋದು ಹೈಕೋರ್ಟ್ ಇರ್ಬೋದು ಇವೆಲ್ಲ ಸಮಸ್ಯೆ ಉದ್ಭವ ಆಯ್ತು ಇವೆಲ್ಲದರ ನಡುವೆ ನಾವು ಬಹಳ ಪ್ರಾಮಾಣಿಕವಾಗಿ ಅದನ್ನೆಲ್ಲ ಪರಿಹರಿಸಿ ನಾವು ಇನ್ನು ಹೈದರಾಬಾದ್ ಕರ್ನಾಟಕದ ನೇಮಕಾತಿ ಆಗದೆ ಇರತಕ್ಕಂತ ಸಹಾಯಕ ಪ್ರಾಧ್ಯಾಪಕರದ್ದು ಇನ್ನೂ ಕೋರ್ಟಲ್ಲಿ ಪೆಂಡಿಂಗ್ ಇದೆ ಅದನ್ನು ಹೊರತುಪಡಿಸಿ ಉಳಿದಂಥವ್ರಿಗೆ ನೇಮಕಾತಿ ಮಾಡಂತ ಕೆಲಸ ಮಾಡಿದೀವಿ ಏನೇನು ಗೊಂದಲಗಳು ಸೃಷ್ಟಿಯಾಗಿತ್ತು ಹಿಂದೆ ಅವನ್ನೆಲ್ಲ ನಿವಾರಿಸಿಕೊಂಡು ಇವತ್ತು ನಾವು ಒಂದು ಹಂತಕ್ಕೆ ತಂದಿದ್ದೀವಿ ಸನ್ಮಾನ್ಯ ಜಿ ಟಿ ದೇವೇಗೌಡರು ಹಿರಿಯರು ಹೇಳಿದ್ದಾರೆ ನಾವೀಗ ಇದೊಂದೇ ನಮಗೆ ಸಮಸ್ಯೆ ಇರತಕ್ಕಂಥದ್ದು ಕೆನೆ ಪದರದ್ದು ಆ ಕೆನೆ ಪದ್ರದನ್ನ ನಾವು ಆದಷ್ಟು ತ್ವರಿತವಾಗಿ ಮಾಡ್ತೀವಿ ಇನ್ನೆಲ್ಲ ರೆಡಿ ಇದೆ ನಮ್ಮ ಹತ್ರ ಪ್ರತಿಯೊಂದು ನಮ್ಮ ಹತ್ರ ಇದೆ ಅದು ಆಗುತ್ತೆ ಕೂಡಲೇ ಅವ್ರ ಹತ್ರ ಸಿಂಧುತ್ವ ತಗೊಂಡು ನಾವು ನೇಮಕಾತಿಯನ್ನ ಮಾಡ್ತಕ್ಕ ಅಧ್ಯಕ್ಷ ಬದ್ಧವಾಗಿದೀವಿ ನೀವೇನು ಕಳಕಳಿಯನ್ನ ವ್ಯಕ್ತಪಡಿಸಿದ್ವಿ ಖಂಡಿತ ಅದು ಒಪ್ತೀನಿ ಅಷ್ಟೇ ಕಳಕಳಿ ನಮ್ಮ ಸರ್ಕಾರ ಇದೆ ಅದನ್ನ ಮಾಡತಕ್ಕಂಥ ಬದ್ಧತೆ ಮತ್ತು ಅದರ ಪ್ರಾಮಾಣಿಕ ಸಮಸ್ಯೆಗಳನ್ನ ನಿವಾರಣೆ ಮಾಡ್ತೀವಿ ಅಧ್ಯಕ್ಷರೇ ಈ ಪ್ರಾ ಪ್ರಾಧ್ಯಾಪಕರನ್ನೇ ಬೇರೆ ಬೇರೆ ಇಲಾಖೆಗೆ ಡೆಪ್ಯೂಟೇಶನ್ ಕೊಟ್ಟಿದ್ರಿ ಅದನ್ನ ವಾಪಸ್ ತಗೋತೀರಿ ಇದೊಂದು ಕೆಟ್ಟ ಚಾಳಿ ಬೆಳೆಬಿಡಿದೆ ಸರ್ಕಾರದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಸಬ್ರೆಟ್ರಿ ನೆಮಿಸೋದು ಅಲ್ಲಿಂದ ಏನು ಪಶು ವೈದ್ಯಕೀಯ ಡಾಕ್ಟರ್ಗಳನ್ನ ತಾಲೂಕಾ ಡೆವಲಪ್ಮೆಂಟ್ ಇಒ ನೆಮಿಸೋದು ಹಂಗಾದ್ರೆ ಸರ್ಕಾರದಲ್ಲಿ ಶಿಕ್ಷಣಕ್ಕೇನು ಮಹತ್ವ ಇಲ್ಲವಾ ಏನು ಬೇಕಾದ ಮಾಡೋದು ನಡೀತದ ಯಾವ ಯಾವ ಇಲಾಖೆಗಳಿಗೆ ಅಂತ ನಾವು ಬೇರೆ ಇಲಾಖೆಗಳಿಗೆ ಇಲ್ಲ ಇಲ್ಲ ಈಗ ಅದನ್ನೇ ನಾನು ಹೇಳ್ತಾ ಇದ್ದೀನಿ ನಾವು ನೋಡಿ ಈಗ ಹಿಂದೇನು ಇದೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಆದ್ರೆ ನಾವು ಬಹಳಷ್ಟು ಅದಕ್ಕೆ ನಾನು ಒತ್ತಡ ಬಂದ್ರು ಕೂಡ ಅದಕ್ಕೆ ನಾನು ಒಪ್ತಾ ಇಲ್ಲ ನಾನು ಬಹಳಷ್ಟು ಅದಕ್ಕೆ ನಾನು ವಿರೋಧ ಮಾಡ್ತಾ ಇದ್ದೀನಿ